ಎಲ್ರಿಗೂ ನಮಸ್ಕಾರ. ನಾನು Rohit Desai, co founder of JB Experts. ಈ ವಿಡಿಯೋದಲ್ಲಿ ನಾವು export import business ಕೋರ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದು ಫಸ್ಟ್ ವಿಡಿಯೋ. ಸೊ ಇದೇ ಥರದ ವಿಡಿಯೋಗಳನ್ನ ನಾವು ಪ್ರತಿದಿನ 7 ಗಂಟೆಗೆ ಕನ್ನಡದಲ್ಲಿ ಇದೇ ಚಾನಲ್ ಹಾಕ್ತಾ ಇರ್ತೇವೆ. ಸೊ ನೀವು ಏನಾದರೂ ವಿಡಿಯೋ ನೋಡುವಾಗ ಕನ್ನಡ ಅಂತ ಬರೆದಿರೋ ತಮ್ನೇಲ್ ಏನಿರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಂಡು ನೋಡಿ. ಇಲ್ಲಾಂದರೆ ಸೇಮ್ ಕಂಟೆಂಟು ನಾರ್ಮಲಿ ಇಂಗ್ಲೀಷ್ ಮತ್ತು ಹಿಂದಿ ಚಾನಲ್ ಹಿಂದಿಯಲ್ಲೂ ಬರ್ತಾ ಇದೆ. ಸೇಮ್ ಚಾನಲಲ್ಲೇ ಸ್ವಲ್ಪ ಹುಷಾರಾಗಿ ನೀವು ಯಾವ ಭಾಷೆಯಲ್ಲಿ ಮಾತಾಡ್ತೀರಾ ಆ ಭಾಷೆನ ಕ್ಲಿಕ್ ಮಾಡಿಕೊಂಡು ನೀವು ನೋಡ್ಕೊಳ್ಬೋದು. ಒಂದು. ಎರಡನೇದು, ನೀವೇನಾದರೂ ಈ ಚಾನಲ್ಗೆ ಹೊಸದಾಗಿ ಬಂದಿದ್ದಾಗ, ಸೊ ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ, ಸೊ ನಾನು ಬಂದು ಎಕ್ಸ್ಪೋರ್ಟ್ ಇಂಪೋರ್ಟಲ್ಲಿ ಆಲ್ಮೋಸ್ಟ್ 20 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ. ಸೊ 2012ರಿಂದ ನಾವು ಕಂಪ್ನಿ ಶುರು ಮಾಡಿರೋದು. ಸೊ ನಾರ್ಮಲಿ ಇವಾಗ ಎಕ್ಸ್ಪೋರ್ಟ್ ಇಂಪೋರ್ಟ್ ನಾವು ಮಾಡ್ತಾ ಇರೋದು ಏನಂತಂದರೆ, normally export import consultation, export management service ಅಂತ ನಾವು ಹೇಳ್ತೇವೆ. ಸೊ ಅದರಲ್ಲಿ ಎಕ್ಸಾಕ್ಟ್ಲಿ ನಾವು ಮಾಡೋದು ಏನಂತಂದರೆ, ಇವಾಗ ಒಬ್ಬ ಫ್ಯಾಕ್ಟ್ರಿ ಇದೆ, ಒಬ್ಬ ಮ್ಯಾನುಫ್ಯಾಕ್ಚರ್ ಪ್ರಾಡಕ್ಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀರಾ. ಸೊ ಅದನ್ನು ನೀವು ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟರೆ ಅದನ್ನು ನಾವು ಎಕ್ಸ್ಪೋರ್ಟ್ ಮಾಡೋ ಕೆಲಸ ನಾವು ಮಾಡ್ತೇವೆ. ಸೊ ಅದನ್ನು ಬಾಯರ್ ಹುಡ್ಕೋದಿರ್ಬೋದು, ಕಾಲಿಂಗ್ ಮಾಡೋದಿರ್ಬೋದು, ನೆಗೋಷಿಯೇಟ್ ಮಾಡೋದಿರ್ಬೋದು, ಅಗ್ರಿಮೆಂಟ್ ಮಾಡ್ಕೊಳ್ಳೋದಿರ್ಬೋದು, ಲಾಜಿಸ್ಟಿಕ್ಗಳನ್ನ ಹ್ಯಾಂಡಲ್ ಮಾಡೋದಿರ್ಬೋದು, ಕಸ್ಟಮ್ ಹೌಸ್ ಮ್ಯಾನೇಜ್ ಮಾಡೋದಿರ್ಬೋದು, ಪ್ರತಿಯೊಂದು ಸರ್ವಿಸು ನಮ್ಮ ಹತ್ರ ಅವೈಲೇಬಲ್ ಇದೆ. ನಿಮ್ಗೆ ಯಾವುದೇ ಥರದ ರಿಕ್ವೈರ್ಮೆಂಟ್ ಇದ್ದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ಸಲ್ಲಿ ನಾರ್ಮಲಿ ನಾವು ಕನ್ನಡ ಭಾಷೆಯಲ್ಲಿ ತುಂಬ ಕೋರ್ಸ್ ಕಲಿಸೋರು ತುಂಬ ಕಡಿಮೆ, ಅದರಲ್ಲೂ ಕಲಿಸೋರು ಕೂಡ ಸ್ವಲ್ಪ ಸುಮಾರಾಗಿ ಕಲಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇದೇ ಚಾನಲಲ್ಲಿ ಕನ್ನಡ ಕೋರ್ಸ್ ಕೂಡ ಕಂಪ್ಲೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ನಿಮಗೇನಾದರೂ ಕಂಪ್ಲೀಟಾಗಿ ಕಲಿಯೋದಿದ್ದರೆ ಫಸ್ಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಅರ್ಥ ಆದಮೇಲೆ ನಿಮಗೆ ಇದನ್ನು ಯಾವ್ದಾದ್ರು ಸೂಟ್ ಆಗ್ತಾ ಇಲ್ಲ ಅಂದರೆ ನೀವು ಮುಂದಿನ ವೀಡಿಯೋಗಳನ್ನ ಕಂಟಿನ್ಯೂ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ವೀಡಿಯೋಗಳನ್ನ ಬಿಡ್ಬೋದು. ಸೊ ಶುರು ಮಾಡೋಣ. ಸೊ ಮೊದಲನೇ ಎಕ್ಸ್ಪೆಕ್ಟೇಷನ್ ಜನಕ್ಕೆ ಏನಿರುತ್ತೆ, ಕನ್ಫ್ಯೂಷನ್ ಏನಿರುತ್ತೆ ಅಂದರೆ, ಸರ್ ನನ್ನ ಹತ್ರ ಕಾಲೇಜ್ ಡಿಗ್ರಿ ಇಲ್ಲ, ನಾನು ಏನು ಮಾಡಲಿ? ಸೊ ನನ್ನ ಹತ್ರ ಕಾಲೇಜ್ ಡಿಗ್ರಿ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ಯಾಕಂದರೆ ನಾವು ಕಾಲೇಜ್ ಡಿಗ್ರಿನ ಅಲ್ಲಲ್ಲ ಎಕ್ಸ್ಪೋರ್ಟ್ ಮಾಡೋದು, ನಾವು ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡೋದು. ಸೊ ನಾವು ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡಬೇಕಂದಾಗ, ಸೊ ನಾವು ಆ ಪ್ರಾಡಕ್ಟ್ಗಳು ಚೆನ್ನಾಗಿದೆಯಾ, ಆ ಪ್ರಾಡಕ್ಟ್ಗಳನ್ನ ಕನ್ವಿನ್ಸ್ ಮಾಡೋ ಪವರ್ ಇದೆಯಾ, ಸೊ ಕ್ಲೈಂಟ್ಗಳಿಗೆ ಏನು ಬೇಕು ಅದನ್ನೇ ನಾವು ಸಪ್ಲೈ ಮಾಡ್ತಾ ಇರೋದು. ಹಾಗೆಲ್ಲ ಇದ್ದಾಗ ತೊಂದರೆ ಇಲ್ಲ. ಸೊ ಕಾಲೇಜ್ ಡಿಗ್ರಿ ಇದ್ದು ನಾಲೆಜ್ ಇದ್ದರೆ, ಸಿ ಬೇಸಿಕ್ ಏನಂತಂದರೆ ಒಂದು ಒಳ್ಳೆ ಏನೋ ಸ್ಕೂಲಿಂಗ್ ಆಗಿದೆ, ಸ್ವಲ್ಪ ಇಂಗ್ಲೀಷ್ ಕಮ್ಯುನಿಕೇಷನ್ ಬರುತ್ತೆ, ಒಂದು ಸ್ವಲ್ಪ ಮ್ಯಾಥ್ಸ್ ಚೆನ್ನಾಗಿದೆ, ಸೊ ಸಾಕಾಗತ್ತೆ ಅಷ್ಟು. ಬೇರೆ ಎಷ್ಟು ದುಡ್ಡು ಬರೋದಿದೆ, ಎಷ್ಟು ದುಡ್ಡು ಹೋಗೋದಿದೆ, ಇದನ್ನಷ್ಟು ಕ್ಯಾಲ್ಕುಲೇಟ್ ಮಾಡೋಷ್ಟು ಕಾಮನ್ ಸೆನ್ಸ್ ಇದ್ದರೆ ಬೇಕಾದಷ್ಟು ಆಗುತ್ತೆ. ಕಾಲೇಜ್ ಸ್ಪೆಸಿಫಿಕ್ ಆಗಿ ಇದೇ ಡಿಗ್ರಿ ಬೇಕು, ಇದಿದ್ದರೆ ಮಾತ್ರ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು, ಆ ಥರದ್ದು ಏನೂ ರಿಕ್ವೈರ್ಮೆಂಟ್ಗಳಿಲ್ಲ. ಸೊ ನೀವು ಸ್ಕೂಲಿಗೆ ಹೋಗದೇ ಇದ್ದರೂ ಕೂಡ ಬರುತ್ತೆ. ಬಟ್ ಏನು ಓಕೆ, ಒಂದು ವೇಳೆ ನಮ್ಗೆ ಇಂಗ್ಲೀಷು ಕೂಡ ಬರಲ್ಲ, ನಾವೇನು ಮಾಡ್ಬೋದು? ಸೊ ಇಂಗ್ಲೀಷ್ ಬರಲ್ಲ ಅಂದರೆ ಯಾರಿಗೆ ಇಂಗ್ಲೀಷ್ ಬರುತ್ತೆ ಅವ್ರನ್ನ ಕೆಲಸಕ್ಕೆ ಇಟ್ಕೊಳ್ಳಿ. ನೀವೇ ಮಾಡಬೇಕಂತ ಏನಿಲ್ಲ. ಕೆಲವೊಂದು ನಮ್ಮ ಹತ್ರ ಕ್ಲೈಂಟ್ಸ್ಗಳಿದ್ದಾರೆ, ಬರೀ ಕನ್ನಡ ಬರುತ್ತೆ, ಕೆಲವೊಂದು ಬರೀ ತಮಿಳು ಬರುತ್ತೆ, ಕೆಲವೊಬ್ಬರು ಬರೀ ಮಲಯಾಳಂ ಮಾತಾಡ್ತಾರೆ. ಸೊ ಆ ಥರದವರು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ, ಅವ್ರಿಗೇನು ಬೇರೆ ಭಾಷೆ ಬರಲ್ಲ. ಬಟ್ ಆದರೆ ಏನಂತಂದರೆ ಇವಾಗ ಏನು ಹುಡುಗರೆಲ್ಲ ಕೆಲಸಕ್ಕೆ ಇಟ್ಕೊಂಡಾಗ ಅವ್ರಿಗೆ ಕಮ್ಯುನಿಕೇಷನ್ ಚೆನ್ನಾಗಿರೋರನ್ನ ಇಟ್ಕೊಂಡ್ರೆ ಅವ್ರು ಹ್ಯಾಂಡಲ್ ಮಾಡ್ಕೊಳ್ತಾರೆ. ನೀವೇನು ಅದನ್ನು ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆಗಳಿಲ್ಲ.
ಸೊ ನೆಕ್ಸ್ಟ್ ಬಂದು, ಸೊ ನಾಳೆಯಿಂದ ನಾನು ದುಡ್ಡು ಮಾಡ್ಬೋದಾ? ಎಕ್ಸ್ಪೋರ್ಟ್ ಇಂಪೋರ್ಟ್ ಯಾವುದೇ ಬಿಸ್ನೆಸ್ಸಲ್ಲಿ ನಾಳಿಂದ ನಾಳೆ ದುಡ್ಡು ಬರುವಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಯಾರೋ ಏನೋ ಪರಿಚಯದವರಿದ್ದರೆ ಏನಾದರೂ ಆರ್ಡರ್ ಕೊಡ್ಬೋದು ಅಷ್ಟೇ. ಅದು ಬಿಟ್ಟರೆ ಸ್ಪೆಸಿಫಿಕ್ ಆಗಿ ನಾನು ಇವತ್ತು ಸ್ಟಾರ್ಟ್ ಮಾಡ್ತೇನೆ, ಹೊಸದಾಗಿ ಸ್ಟಾರ್ಟ್ ಮಾಡ್ತೇನೆ, ಅಪರೂಪಕ್ಕೆ ಯಾರೋ ಆರ್ಡರ್ ಕೊಡೋರಿದ್ದರೆ ಇಮಿಡಿಯೇಟ್ಲಿ ಆರ್ಡರ್ ಬರ್ಬೋದು. ಬಟ್ ಅದೇನು ತುಂಬ ದಿನ ಬರಲ್ಲ. ಆದರೆ ಅವ್ರು ನಂಬ್ಕೊಂಡು ನಾವೇನು ಬಿಸ್ನೆಸ್ಸು ನಡ್ಸೋಕ್ಕಾಗಲ್ಲ, ನಮ್ಗೆ ಬೇರೆ ಬೇರೆ ಕ್ಲೈಂಟ್ಸ್ಗಳು ಬೇಕಾಗ್ತಾರೆ. ಹಾಗಿದ್ದಾಗ ನಾರ್ಮಲಿ ಏನಾಗುತ್ತೆ ಅಂತಂದರೆ, ನಮಗೆ ನಾರ್ಮಲಿ ನಾವು ಬಿಸ್ನೆಸ್ಗಳನ್ನ ಬೆಳೆಸ್ಬೇಕು ಅಂತಂದಾಗ ನಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾವು ಬಿಸ್ನೆಸ್ ಬೆಳೆಸ್ಕೊಳ್ಳೋದ್ರಲ್ಲಿ ಟೈಮ್ ಹಿಡಿಯುತ್ತೆ. ಸೊ ಆ ಟೈಮ್ಗಳನ್ನ ನೀವು ಕೊಡಬೇಕಾಗತ್ತೆ. ಇದೊಂದು ನಾರ್ಮಲಿ ಇವಾಗ ಏನಂದ್ರೆ ನಾವೇನು 100 ಮೀಟರ್ ಓಟ ಓಡ್ತಾ ಇಲ್ಲ ಇಲ್ಲಿ. ನಾರ್ಮಲಿ ಮ್ಯಾರಥಾನ್ ರೇಸ್ ಅಂತಂದರೆ ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡು ಪ್ರತಿದಿನ ನಾವು ಪ್ರತಿ ಹೆಜ್ಜೆ ಹಾಕ್ಕೊಂಡು ಕೆಲಸ ಮಾಡಿಕೊಂಡು ಎಫರ್ಟ್ ಹಾಕ್ಕೊಂಡು ಮಾರ್ಕೆಟ್ ತೊಗೊಳ್ತಾ ಹೋದರೆ ಬಿಸ್ನೆಸ್ಗಳಾಗತ್ತೆ. ಇವಾಗ ಇನ್ಸ್ಟೆಂಟಾಗಿ ಏನಾದರೂ ಬೇಕಂದರೆ ಎಂದು ಬರೀ ಮ್ಯಾಗಿ ನೂಡಲ್ಸ್ ಮಾತ್ರ ಆಗ್ಬೋದೇನೋ, ಅದು ಕೂಡ ಆಗಲ್ಲ ಈಗಿನ ಟೈಮಲ್ಲಿ 2 ನಿಮಿಷಕ್ಕೆ. ಬಟ್ ಬೇರೆ ಎಲ್ಲ ನೋಡಿದ್ರೆ 2 ನಿಮಿಷಕ್ಕೆ ಆಗುವಂಥ ಕೆಲಸ ಯಾವುದೂ ಇಲ್ಲ. ಸೊ ಇನ್ಸ್ಟೆಂಟಾಗಿ ನಂಗೆ ನಾಳೆ ನಾಳೆ ದುಡ್ಡು ಬರಬೇಕು ಅನ್ನೋದನ್ನು ಕಲ್ಪನೆಗಳನ್ನ ಏನಾದರೂ ತಲೆಯಲ್ಲಿ ಇಟ್ಕೊಂಡಿದ್ರೆ ಬಿಟ್ಬಿಡಿ. ಹಾಗೇನಾದರೂ ನಿಮ್ಮ ಯೋಚನೆ ಇಟ್ಕೊಂಡು ನೀವು ಎಕ್ಸ್ಪೋರ್ಟ್ ಬಿಸ್ನೆಸ್ ಬರ್ತಾಯಿದ್ರೆ ದಯಮಾಡಿ ಇದೇ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ಕೊಂಡು ನೀವು ಮನೆಗೆ ಹೋಗ್ಬೋದು. ಸೊ ಇದರಲ್ಲಿ ಏನೂ ಯೂಸ್ ಇಲ್ಲ. ಸೊ ಏನಾದರೂ ಎಕ್ಸ್ಪೋರ್ಟ್ ತುಂಬ ಕಾಂಪ್ಲಿಕೇಟೆಡ್ ಇದೆಯಾ, ತುಂಬ ತೊಂದರೆಗಳಿದೆಯಾ? ಸಿಕ್ ನಾಲೆಜ್ಗಳನ್ನ ನಾವು ಇವಾಗ ಶೇರ್ ಮಾಡ್ತಾ ಇದ್ದೇವೆ. ಈ ನಾಲೆಜ್ಗಳನ್ನ ತೊಗೊಂಡು ನೀವು export import business ನೀವು ಆರಾಮಾಗಿ ಮಾಡ್ಬೋದು. ಇದರಲ್ಲಿ ಏನೂ ಕಾಂಪ್ಲಿಕೇಶನ್ಸ್ ಬರಲ್ಲ. ತುಂಬ ಜನ ಏನಾಗುತ್ತೆ ಅಂತಂದರೆ, ಸರ್ ತುಂಬ ಎಕ್ಸ್ಪೋರ್ಟ್ ಅಂದರೆ ತುಂಬ ದೊಡ್ಡ ಕಾಂಪ್ಲಿಕೇಶನ್ಸ್ ಇದೆ, ರೂಲ್ಸ್ಗಳು ತುಂಬ ಇದೆ, ಅದನ್ನೆಲ್ಲ ಫಾಲೋ ಮಾಡಿ. ಎಲ್ಲ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು. ಇಲ್ಲಿ ಏನಾಗುತ್ತೆ ಅಂತಂದರೆ ಬರೀ ಇಂಡಿಯಾದ ರೂಲ್ಸ್ ಅಷ್ಟೇ ಅಲ್ಲ, ಇನ್ನೊಂದು ಯಾವ ದೇಶಕ್ಕೆ ನೀವು ಮೆಟೀರಿಯಲ್ಗಳನ್ನ ಕಳಿಸ್ತಾ ಇದ್ದೀರೋ ಆ ದೇಶದ ರೂಲ್ಸ್ಗಳನ್ನ ಕೂಡ ನೀವು ಫಾಲೋ ಮಾಡಬೇಕು. ಹಾಗಿದ್ದಾಗ ನೀವು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ನೀವು ಎಕ್ಸ್ಪೋರ್ಟ್ ಮಾಡುವಂಥ ಕೆಲಸ ಮಾಡಬೇಕಾಗತ್ತೆ. ನಾನು ಇದನ್ನು ನನ್ನ ಜಾಬ್ ಜೊತೆಗೆ ಮಾಡ್ಬೋದಾ? ಜಾಬ್ ಜೊತೆಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅದ್ರ ಏನಂತಂದರೆ ಇವಾಗ ನಾನು ಫುಲ್ ಟೈಮ್ ಮಾಡ್ತಾಯಿದ್ದೇನೆ, ನನಗೆ ನಾನು ಬಿಸ್ನೆಸ್ಸಿಗೆ ಕೊಡೋ ಟೈಮ್ ಎಷ್ಟಿರುತ್ತೆ, ನಾನು ಮಾಡೋ ಕೆಲಸಗಳು ಎಷ್ಟಿರುತ್ತೆ, ಅದ್ರ ತುಂಬ ಫಾಸ್ಟಾಗಿ ಆಗುತ್ತೆ. ಆದರೆ ನೀವು ನಿಮ್ಮ ಜಾಬ್ ಜೊತೆಗೆ ಮಾಡ್ತಿದ್ದೀರ ಅಂದರೆ ದಿನಕ್ಕೆ 1 ಗಂಟೆನೋ ಅರ್ಧ ಗಂಟೆನೋ ಅದು ಮತ್ತು ವೀಡಿಯೋಗಳನ್ನ ನೋಡಿಕೊಂಡು ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದನ್ನು ನೀವು ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಮಿನಿಮಮ್ ಒಂದು ವಾರಕ್ಕೆ ಒಂದು 8 ಗಂಟೆ ಆದರೂ ನೀವು ಕೊಡ್ತೀರಾ ಅಂದರೆ ನೀವು ಆರಾಮಾಗಿ ಜಾಬ್ ಜೊತೆಗೇ ಮಾಡ್ಬೋದು. ಇಲ್ಲ ಅಂದರೆ ಯಾರಾದರೂ ಪಾರ್ಟ್ನರ್ಗಳನ್ನ ತೊಗೊಳ್ಳಿ, ಮನೆಯವರು ಯಾರಾದರೂ ಖಾಲಿ ಇದ್ದರೆ, ಫ್ರೀ ಆಗಿದ್ದರೆ, ಬೇರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಯಾರ್ದು ಜಾಬ್ ಹೋಗಿರುತ್ತೆ, ಅವ್ರಿಗೆ ಏನಾದರೂ ಜೊತೆ ಕರ್ಕೊಂಡು ಮಾಡೋಕ್ಕಾದರೆ ಅದನ್ನು ಕೂಡ ನೀವು ಮಾಡ್ಬೋದು. ಸೊ ಇದರಲ್ಲಿ ಎಷ್ಟು ದುಡ್ಡು ಹಾಕಬೇಕು ನಾನು? ಹೀಗೆ export import business ನಾನು ಸ್ಟಾರ್ಟ್ ಮಾಡಬೇಕಂದ್ರೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಂದರೆ ತುಂಬ ದೊಡ್ಡ ದುಡ್ಡು ಬೇಕು ಅಂದ್ಕೊಳ್ಳುತ್ತೆ. ಸೊ ನಾರ್ಮಲಿ ಏನಂತಂದರೆ ಇವಾಗ ನಾನು ಒಂದು ಶರ್ಟ್ ಎಕ್ಸ್ಪೋರ್ಟ್ ಮಾಡ್ತೇನೆ. ಸೊ ಒಬ್ಬ ಕ್ಲೈಂಟ್ ಇದ್ದಾನೆ, ಒಂದೇ ಶರ್ಟ್ಗಳನ್ನ ನಾನು ಕಳಿಸ್ಬೇಕು. ಸೊ ಉಳಿದಿರೋದೆಲ್ಲ ನಾನು ಅಡ್ವಾನ್ಸ್ ಇಸ್ಕೊಂಡು ಮಾಡ್ತೇನೆ. ಸೊ ಹಾಗಿದ್ದಾಗ ಈ ಒಂದು ಶರ್ಟ್ ನನಗೆ ಬೇಕಾದರೆ ಒಂದು 200-300 ರೂಪಾಯಿ, ಒಂದು 300 ರುಪೀಸು ಅಥವಾ ಒಂದು 1000 ರುಪೀಸ್ ಅಂತಂದ್ರೂ ಕೂಡ ಒಂದು 1000 ರೂಪಾಯಿ ಕೊಟ್ಟರೆ ಸಾಕಾಗುತ್ತೆ. ಒಂದು 1000 ರೂಪಾಯಲ್ಲಿ ಶರ್ಟ್ ಬರುತ್ತೆ, ಅದರ ಕೊರಿಯರ್ ಚಾರ್ಜೇ ನಿಮ್ಗೆ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ. ಆದರೆ ಏನು ಕ್ಲೈಂಟ್ ಒಪ್ಕೊಳ್ತಾನೆ, ಒಪ್ಕೊಂಡ್ರೆ ದುಡ್ಡು ಕೊಡ್ತಾನಲ್ಲ, ಸೊ ಓಕೆ, ಒಂದು 7-8 ಸಾವಿರ ಹಾಕಿ ನಾವು ಆಲ್ಮೋಸ್ಟ್ ಮೆಟೀರಿಯಲ್ನ ನಾವು ಅಲ್ಲಿ ಕಳಿಸಿದ್ರೆ, ಸೊ ಅಲ್ಲಿಂದ ಕ್ಲೈಂಟ್ ನಮ್ಗೆ ಅಡ್ವಾನ್ಸ್ ಪೇಮೆಂಟ್ ಕೊಟ್ಟು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಮಿನಿಮಮ್ ಒಂದು ಕೈಯಲ್ಲಿ ಒಂದು 2 ಲಕ್ಷ 3 ಲಕ್ಷ ಕೈಯಲ್ಲಿ ದುಡ್ಡಿದ್ರೆ ಸಾಕಾಗುತ್ತೆ.
ನಮ್ಮ ಹತ್ರ ಕೆಲಸದವ್ರು ಬೇಕಾಗ್ತಾರಾ, ಎಂಪ್ಲಾಯಿಗಳು ಬೇಕಾ? ಸೊ ಇವಾಗ ನೋಡಿ, ನಾವೇನು ಕತ್ತೆ ಥರ ಒಬ್ಬರೇ ಕೂತ್ಕೊಂಡು ಕೆಲಸ ಎಲ್ಲನೂ ಮಾಡೋಕ್ಕಾಗಲ್ಲ, ಎಲ್ಲ ನಾಲೆಜು ನಮಗಿರಲ್ಲ. ಹಾಗಾಗಿ ಪ್ರತಿಯೊಂದು ನಿಮಗೇನು ವೀಕ್ನೆಸ್ ಇದೆ, ಫಾರ್ ಎಕ್ಸಾಂಪಲ್ ನನಗೆ ಕನ್ನಡ ಇಂಗ್ಲೀಷ್ ಬರಲ್ಲ. ಸೊ ಇಂಗ್ಲೀಷ್ ಬರದಿದ್ದಾಗ ಯಾರಿಗೆ ಇಂಗ್ಲೀಷ್ ಬರುತ್ತೆ ಅವ್ನ ಕೆಲಸಕ್ಕೆ ಇಟ್ಕೊಳ್ತಾನೆ. ನನಗೆ ಡಿಜಿಟಲ್ ಮಾರ್ಕೆಟಿಂಗ್ ಬರಲ್ಲ, ನನಗೆ ಇಮೇಲ್ ಕಳ್ಸೋಕ್ಕೆ ಬರಲ್ಲ, ನನಗೆ ಬೇರೆ ಯಾವುದೋ ಟೂಲ್ಸ್ಗಳನ್ನ ಯೂಸ್ ಮಾಡೋಕ್ಕೆ ಬರಲ್ಲ. ಸೊ ಹಾಗಿದ್ದಾಗ ಕೆಲಸದವ್ರನ್ನ ಇಟ್ಕೊಳ್ಳೋಕೆ ಬರುತ್ತೆ, ನಿಮಗೇನು ಅದು ತೊಂದರೆಗಳಂತೂ ಇರಲ್ಲ. ಸೊ ಇದನ್ನು ಬೇಸಿಕಲಿ ನೀವು ಪ್ಲ್ಯಾನ್ ಔಟ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ಥರದ ಎಂಪ್ಲಾಯೀಸ್ಗಳನ್ನ ಇಟ್ಕೊಳ್ತಾ ಹೋಗಿ ಕಂಪನಿ. ಇವಾಗ ನೋಡಿ, ಸ್ಟಾರ್ಟಿಂಗ್ ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ನಾನು ಒಬ್ಬನೇ ಸ್ಟಾರ್ಟ್ ಮಾಡಿರೋದು, ಆಮೇಲೆ ಜನ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದನ್ನು ನೀವು ತುಂಬ ಇಂಪಾರ್ಟೆಂಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ನಿಂದ ನಾನು ಎಷ್ಟು ಲಾಭ ತೆಗಿಬೋದು? ಇವಾಗ ನೋಡಿ, ತುಂಬ ಜನ ಲಾಸಲ್ಲೂ ಬಿಸ್ನೆಸ್ ಮಾಡ್ತಾರೆ, ದುಬೈಗೆ ಏನೇನೋ ಎಕ್ಸ್ಪೋರ್ಟ್ ಮಾಡ್ತಾರೆ, ದುಡ್ಡು ಕಳ್ಕೊಳ್ತಾರೆ, ದುಡ್ಡು ಸಿಗಾಕೊಳ್ಳುತ್ತೆ, ಅದೆಲ್ಲ ವಿಷಯಗಳಿದೆ. ಬಟ್ ಇದರ ಹೊರತಾಗಿ ಇನ್ನೊಂದು ಏನಿದೆ ಅಂದರೆ, ಸೊ ಇವಾಗ ಒಂದು 20,000 ಒಂದು 30,000 ಲಾಭ ನೀವು ಒಂದು ಶಿಪ್ಮೆಂಟಲ್ಲಿ ತೆಗಿಬೋದು. ಡಿಪೆಂಡ್ ಆಗುತ್ತೆ ಅದು ಯಾವ ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿದ್ದೀರಾ, ಎಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದ್ದೀರಾ, ಎಷ್ಟು ದುಡ್ಡು ಬರುತ್ತೆ, ಎಷ್ಟು ದೊಡ್ಡ ವಾಲ್ಯೂಮಲ್ಲಿ ನೀವು ಎಕ್ಸ್ಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಪ್ರಾಫಿಟ್ ಮಾರ್ಜಿನ್ ಎಷ್ಟು ಇಟ್ಕೊಂಡಿದ್ದೀರಾ, ಇದ್ರ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ಬಟ್ ಅಂದಾಜಲ್ಲಿ ಒಂದು 30,000 ನೀವು ತೆಗಿಬೋದು ಒಂದು ಸ್ಮಾಲ್ ಚಿಕ್ಕ ಶಿಪ್ಮೆಂಟಿಗೆ. ಅದ್ರ ಮುಂದೆ ಎಷ್ಟಾದರೂ ನೀವು ಮಾಡ್ಕೋಬೋದು. ಎಷ್ಟು ಕಂಟೈನರ್ ಕಳಿಸ್ತೀರಾ, ಎಲ್ಲಿವರೆಗೂ ನಿಮ್ಮ ಹತ್ರ ಬಾಯರ್ ಇದ್ದಾನೆ, ಎಲ್ಲಿವರೆಗೂ ನಿಮ್ಗೆ ದುಡ್ಡು ಕೊಡೋಕ್ಕೆ ರೆಡಿ ಇದ್ದಾರೆ, ಅಲ್ಲಿವರೆಗೂ ನಿಮ್ಮ ಹತ್ರ ಬಿಸ್ನೆಸ್ ಇದೆ. ಸೊ ಅದನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ನಾನು ಇವಾಗ ಬಿಸ್ನೆಸ್, ನನ್ನ ಜಾಬಲ್ಲಿ ನಾನು ಎಷ್ಟು ದುಡ್ಡು ಗಳಿಸ್ತಾ ಇದ್ದೇನೆ ಅದನ್ನು ನಾನು ದುಡ್ಡು ಗಳಿಸ್ಬೋದು, ಅದಕ್ಕಿಂತ ಹೆಚ್ಚಿಗೆ ಗಳಿಸ್ಬೋದು. ಬಟ್ ಪ್ರಾಬ್ಲಮ್ ಏನಂತಂದರೆ ಇವತ್ತೇ ಗಳಿಸೋಕ್ಕೆ ಸ್ಟಾರ್ಟ್ ಆಗಲ್ಲ. ಈಗ ಏನಂತಂದರೆ ನಾನು ಒಂದು ಜಾಬಲ್ಲಿ ಕೆಲಸ ಮಾಡ್ತೇನೆ, 1-1.5 ಲಕ್ಷ ಸಂಬಳ ತೊಗೊಳ್ತೇನೆ. ನಾನು ಇವಾಗ ಜಾಬ್ ಚೇಂಜ್ ಮಾಡ್ತೇನೆ, ಒಂದು 30% ಹೈಕ್ ಸಿಗುತ್ತೆ, ಅದರ ಇಮಿಡಿಯೇಟ್ಲಿ ನಾನು ಮತ್ತೆ ಇನ್ನೊಂದು ಜಾಬಿಗೆ ಸ್ಟಾರ್ಟ್ ಆಗ್ತೇನೆ, ನನಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇಂಪೋರ್ಟ್ ಬಿಸ್ನೆಸ್ಸಲ್ಲಿ ಹಾಗಾಗಲ್ಲ. ನೀವು ಏನಂತಂದರೆ ನೀವು ಇನಿಷಿಯಲಿ ಸ್ಟಾರ್ಟ್ ಮಾಡಿದಾಗ ನೀವು ಝೀರೋದಿಂದನೇ ಸ್ಟಾರ್ಟ್ ಮಾಡಬೇಕು. ನಿಮ್ಗೆ 1 ರೂಪಾಯಿನೂ ಬಿಸ್ನೆಸ್ ಇರಲ್ಲ ಇದರಲ್ಲಿ. ನೀವು ಮಾಡ್ತಾ ಮಾಡ್ತಾ ಹೋದಾಗ ಒಂದು ವರ್ಷ 2 ವರ್ಷದಲ್ಲಿ ಆಲ್ಮೋಸ್ಟ್ ನಿಮ್ಮ ಬಿಸ್ನೆಸ್ ಗ್ರೋತ್ಗಳು ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ಆಲ್ಮೋಸ್ಟ್ 3 ತಿಂಗಳು 6 ತಿಂಗಳದಲ್ಲೇ ಬಿಸ್ನೆಸ್ಗಳನ್ನ ಸೆಟಪ್ ಮಾಡ್ಕೊಳ್ತಾರೆ. ನೀವು ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ಎಫರ್ಟ್ ಹಾಕ್ತೀರಾ, ಎಷ್ಟು ಕನ್ಸಿಸ್ಟೆಂಟ್ ಇದ್ದೀರಾ, ಎಷ್ಟು ಡಿಸಿಪ್ಲಿನ್ಡಲ್ಲಿದ್ದೀರಾ, ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಅದರ ಮೇಲೆ ನಿಮ್ಮ ಕಮಿಟ್ಮೆಂಟ್ ಮೇಲೆ ನಿಮ್ಮ ಕನಸುಗಳು ಎಷ್ಟು ದೊಡ್ಡದಿದೆ ಅದರ ಮೇಲೆ ನಿಮ್ಮ ಬಿಸ್ನೆಸ್ಗಳನ್ನ ಸೆಟ್ ಮಾಡ್ಕೊಳ್ಬೋದು. ನನಗೆ ಯಾವುದೋ ಹೊರಗಡೆ ಭಾಷೆ ಬರಲ್ಲ, ನಾನು ಏನು ಮಾಡೋದು? ನಾನು ಬರೀ ಕನ್ನಡ ಮಾತ್ರ ಮಾತಾಡೋದು, ಅಥವಾ ಒಂದು ಸ್ವಲ್ಪ ಇಂಗ್ಲೀಷ್ ಬರುತ್ತೆ ಅಷ್ಟೇ, ಬಟ್ ಬೇರೆ ಏನೂ ನನಗೆ ಬರಲ್ಲ. ನಾನು ಹೇಳ್ದಂಗೆ ಜನ ಇದ್ದಾರೆ, ಅದಕ್ಕೆ ನಮ್ಮ ಹತ್ರ ಜನ ಇದ್ದಾರೆ. ನನಗೇನೋ ಚೈನೀಸ್ ಮಾತಾಡೋಕ್ಕೆ ಬರಲ್ಲ, ನನಗೇನೋ ಫ್ರೆಂಚ್ ಮಾತಾಡೋಕ್ಕೆ ಬರಲ್ಲ, ಬಟ್ ಆದರೆ ಏನೋ ಸ್ವಲ್ಪ ಅಷ್ಟೆಷ್ಟು ಅರ್ಥ ಆಗುತ್ತೆ. ಬಟ್ ನಮ್ಮ ಹತ್ರ ಇರೋ ಟ್ರಾನ್ಸ್ಲೇಟರ್ಸ್ ಏನಿದಾರಲ್ಲ ಅವರೆಲ್ಲ ಮಾತಾಡ್ತಾರೆ. ಸೊ ಆ ಥರದ್ದು ಏನಾದರೂ ನಿಮ್ಗೆ ಅವಶ್ಯಕತೆ ಬಿದ್ದಾಗ ನೀವು ನಮ್ಗೆ ಹೇಳ್ಬೋದು, ನಾವು ನಿಮಗೆ ಬೇಕಾದಷ್ಟು ಫೆಸಿಲಿಟೇಷನ್ ನಾವು ಮಾಡಿಕೊಡ್ತೇವೆ. ನಂದು ಯಾವುದೋ ಬಿಸ್ನೆಸ್ ಫ್ಯಾಮಿಲಿ ಇಲ್ಲ ಸರ್, ನಾನು ಫಸ್ಟ್ ಟೈಮ್ ಬಿಸ್ನೆಸ್ಗೆ ಬರ್ತಾ ಇರೋದು, ಏನಾದರೂ ಸಪೋರ್ಟ್ ಸಿಗುತ್ತಾ? ಕಂಪ್ಲೀಟ್ ಸಪೋರ್ಟ್ ಸಿಗುತ್ತೆ, ನೀವು ಏನು ಹೆದರ್ಕೊಳ್ಳೋ ಅವಶ್ಯಕತೆಗಳಿಲ್ಲ. ಇವಾಗ ನೋಡಿ, ನಿಮ್ಮ ತಾತ ಇರ್ಬೋದು, ಮುತ್ತಾತ ಇರ್ಬೋದು, ಅಥವಾ ನಿಮ್ಮ ತಂದೆ ಇರ್ಬೋದು, ಯಾರೋ ಒಬ್ಬರು ಏನೋ ಬಿಸ್ನೆಸ್ ಮಾಡಿಲ್ಲ, ನೀವೇ ಫಸ್ಟ್ ಮಾಡ್ತಾ ಇರೋದು. ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿದರೆ ತಾನೇ ಬಿಸ್ನೆಸ್ ಸ್ಟಾರ್ಟ್ ಆಗೋದು, ಇಲ್ಲ ಬಿಸ್ನೆಸ್ ಫ್ಯಾಮಿಲಿ ಅಂತ ಶುರು ಆಗೋದು, ಇಲ್ಲ ನಮ್ಮ ಬಿಸ್ನೆಸ್ ಬಂದು, ನಮ್ಮ ಫ್ಯಾಮಿಲಿ ಬಂದು ಬಿಸ್ನೆಸ್ ಫ್ಯಾಮಿಲಿ, ಸೊ ನಾವು ಬಿಸ್ನೆಸ್ ಮಾಡ್ತಾಯಿದ್ದೇವೆ. ಸೊ ಇದೆಲ್ಲ ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿದರೆ ಮಾತ್ರ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಯಾರೂ ಸ್ಟಾರ್ಟ್ ಆಗಿರಲ್ಲ. ಸೊ ಬಿಸ್ನೆಸ್ ಫ್ಯಾಮಿಲಿಯಿಂದಲೇ ಬರಬೇಕನ್ನೋ ಅವಶ್ಯಕತೆ ಇಲ್ಲ, ನಿಮ್ಗೆ ಏನು ಸಪೋರ್ಟ್ ಬೇಕೋ ನಮ್ಮ ಕಡೆಯಿಂದ ಸಿಕ್ಕೇ ಸಿಗುತ್ತೆ.
ಸರ್, ಜಾಬ್ ತುಂಬ ಸೇಫ್ ಇದೆ, ಈ ಬಿಸ್ನೆಸ್ಗಳೆಲ್ಲ ತುಂಬ ರಿಸ್ಕ್ ಆಗುತ್ತೆ, ನಾವು ಹೇಗೆ ರಿಸ್ಕ್ ಮಾಡೋದು, ಇಷ್ಟೆಲ್ಲ ರಿಸ್ಕ್ ಹೇಗೆ ತೊಗೊಳ್ಳೋದು? ಇವತ್ತಿನ ಟೈಮಲ್ಲಿ ಜಾಬು ಏನು ಸೇಫ್ ಇಲ್ಲ. ಯಾಕಂದ್ರೆ ತುಂಬ ಜನ ಜಾಬ್ ಕಳ್ಕೊಂಡ್ರು ನಮ್ಮ ಕಂಪ್ನಿಗಳಿಗೆ ರೆಸ್ಯೂಮೆ ಬರ್ತಾ ಇದೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಜಾಬ್ ಹೋಗಿರೋದು ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ. ಸೊ ತುಂಬ ತೊಂದರೆಗಳು ಎಲ್ಲ ಕಡೆನೂ ಇದೆ. ಎಲ್ಲ ದೊಡ್ಡ ದೊಡ್ಡ ಸೀನಿಯರ್ ಲೆವೆಲಲ್ಲಿದೆ, ಸಿ ಲೆವೆಲಲ್ಲಿ ಇದ್ದವರೆಲ್ಲರೂ ಆಲ್ಮೋಸ್ಟ್ ಹೋಗಿದ್ದಾರೆ. ಮ್ಯಾನೇಜ್ಮೆಂಟ್ ಲೆವೆಲ್ಲು, ಮ್ಯಾನೇಜರ್ಸ್ ಲೆವೆಲಲ್ಲಿ ಇದ್ದವರು ಎಲ್ಲರದ್ದು ಜಾಬ್ ಹೋಗಿದೆ. ಸ್ಪೆಸಿಫಿಕ್ ಆಗಿ ಇವರೇನು ಜಾಬ್ ಹೋಗಲ್ಲ, ಈ ಜಾಬ್ಗಳು ನಮ್ಮ ಪರ್ಮನೆಂಟ್ ಆಗಿರುತ್ತೆ ಅನ್ನೋದು ಎಲ್ಲೂ ಸುಳ್ಳದು. ಇವತ್ತಿನ ಟೈಮಲ್ಲಿ AI ಬಂದ ಮೇಲೆ ನಮಗೇನು ಕೆಲಸ ಇರುತ್ತೋ ಇಲ್ವೋ, ನಾವು ಮಾಡೋ ಕೆಲಸಗಳಲ್ಲಿ ರಿಪ್ಲೇಸ್ಮೆಂಟ್ ಆಗುತ್ತಾ. ಆಮೇಲೆ ಇವಾಗ ಏನಾಗುತ್ತೆ ಅಂದರೆ 40, 45 ಏಜ್ನವರು ಇವಾಗ ಏನಾಗ್ಬಿಡುತ್ತೆ, ನಮಗಿಂತ ಕಡಿಮೆ ಸಂಬಳಕ್ಕೆ ನಮಗಿಂತ ಒಳ್ಳೆ ಸ್ಟೂಡೆಂಟ್ಸ್ ಬಂದುಬಿಡ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಜನ್ರೇಷನ್ ಏನಿದ್ದಾರೆ ಅಂದರೆ ಆಲ್ಮೋಸ್ಟ್ ಇವಾಗ ನಮಗಿಂತ ಫಾಸ್ಟಾಗಿರ್ತಾರೆ, ನಮಗಿಂತ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡಿ, ನಮ್ಮ ಅರ್ಧನೂ ಅಲ್ಲ, ಒಂದು 25%ಅಲ್ಲೂ ಸ್ಯಾಲ್ರಿಯಲ್ಲಿ ಕೆಲಸ ಮಾಡಿಬಿಡ್ತಾರೆ. ಸೊ ಹಾಗಿದ್ದಾಗ ಆಟೋಮೆಟಿಕ್ಲಿ ನಿಮ್ಗೆ ಜಾಬ್ ಚಾಲೆಂಜಸ್ಸು ಬರುತ್ತೆ. ಸೊ ಆವಾಗ ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಸೈಡಿಗೆ ಒಂದು ಬಿಸ್ನೆಸ್ ಇತ್ತು, ಅದನ್ನೇನೋ ಬೆಳೆಸ್ತಾ ಇದ್ರಿ, ಅದ್ರ ಮೇಲೆ ಇನ್ನೇನು ಜಾಬ್ ಹೋಯಿತು ಅಂದರೆ ಕಂಪ್ಲೀಟ್ ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ನೀವೇನಾದ್ರು ಮಾಡ್ಕೊಂಡು ಹೋದರೆ ನಿಮ್ಮ ಹತ್ರ ಒಂದೇನೋ ಒಂದು ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಅಂತ ಸ್ಟಾರ್ಟ್ ಆಗುತ್ತೆ. ಬಟ್ ಇದೇನು ಪಾರ್ಟ್ ಟೈಮ್ ಬಿಸ್ನೆಸ್ ಅಂತ ಹೇಳೋಕ್ಕಾಗಲ್ಲ. Export import business full time business, ಅದರಲ್ಲಿ ಏನು ಕನ್ಫ್ಯೂಷನ್ ಇಟ್ಕೋಬೇಡಿ. ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ವಲ್ಪ ಏನೋ ಜವಾಬ್ದಾರಿಗಳಿದೆ, ಮನೆ ಮಕ್ಕಳಿದ್ದಾರೆ, ಸರ್ ಇಷ್ಟೆಲ್ಲ ಜವಾಬ್ದಾರಿ ಇದೆ, ನಾನು ಹೇಗೆ ಇಷ್ಟು ರಿಸ್ಕ್ ತೊಗೊಳ್ಳೋದು? ಸ್ಟಾರ್ಟಿಂಗಲ್ಲಿ ರಿಸ್ಕ್ ತೊಗೋಬೇಡಿ, ಜಾಬ್ ಮಾಡ್ತಾಯಿರಿ, ಅದ್ರ ಜೊತೆಗೆ ಸ್ವಲ್ಪ ಟೈಮ್ ಕೊಡ್ತಾ ಬನ್ನಿ. ಒಂದು ಸರಿ ಇದು ಒಂದು ಲೆವೆಲಿಗೆ ಬಂದ ಮೇಲೆ ಜಾಬ್ ಬಿಟ್ಟು ಇದನ್ನೇ ಸ್ಟಾರ್ಟ್ ಮಾಡಿದರೆ ನಿಮ್ಗೆ ಇನ್ಕಮ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ತೊಂದರೆ ಇರಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಇನ್ಕಮ್ ಇರ್ಬೋದು, ಬಟ್ ಅದನ್ನು ಮಾಡ್ತಾ ಹೋದಂಗೆ ನಿಮಗೆ ಬಿಸ್ನೆಸ್ಗಳು ಸೆಟ್ ಆಗ್ತಾ ಹೋಗುತ್ತೆ. ನೀವೇನಾದರೂ ಹೆಲ್ಪ್ ಮಾಡ್ತೀರಾ? ನಾವು ನಿಜವಾಗ್ಲೂ ಹೆಲ್ಪ್ ಮಾಡ್ತೇವೆ. ಸೊ ಆಲ್ಮೋಸ್ಟ್ ಇವಾಗ 20 ವರ್ಷದ ಎಕ್ಸ್ಪೀರಿಯನ್ಸ್ ನನಗೊಬ್ಬಂಗಿದೆ. ನನ್ನ ಪಾರ್ಟ್ನರ್ಸ್ಗಳಿದ್ದಾರೆ, ಲೀಗಲಲ್ಲಿದ್ದಾರೆ, ಕಂಪ್ಲಯನ್ಸಸ್ಸಲ್ಲಿದ್ದಾರೆ, ಲಾಜಿಸ್ಟಿಕಲ್ಲಿದ್ದಾರೆ, ವೇರ್ ಹೌಸಿಂಗಲ್ಲಿದ್ದಾರೆ. ನಿಮ್ಗೆ ಯಾವುದೇ ಥರದ ಹೆಲ್ಪ್ಗಳು ಬೇಕು ನಾವು ಮಾಡಿಸ್ಕೊಡ್ತೇವೆ. ಸೊ ನಿಮ್ಗೆ ಆಲ್ಮೋಸ್ಟ್ ಏನಂತಂದರೆ ಒಂದು ಫೋನ್ ಎತ್ಕೊಂಡು ಫೋನ್ ಮಾಡಿದರೆ ನಿಮ್ಗೆ ಏನು ಹೆಲ್ಪ್ ಬೇಕೋ ಸಿಗುತ್ತೆ. ಒಂದು ಇಮೇಲ್ ಮಾಡಿದ್ರು ಕೂಡ ಹೆಲ್ಪ್ ಮಾಡ್ತೇವೆ. ಸೊ ಏನಿದೆ ಸ್ಪೆಸಿಫಿಕ್, ಅದ್ರೇನು ನಿಮ್ಗೇನೋ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ, ಕಮೆಂಟಲ್ಲಿ ನನಗೆ ಏನು ನಿಮ್ಮ ಡೌಟ್ಸ್ ಇದೆ ಅದನ್ನು ಕೇಳಿ ನಾನು ಹೆಲ್ಪ್ ಮಾಡ್ತೇನೆ. export ಇಂಪೋರ್ಟ್ ಬಿಸ್ನೆಸ್ ನಾನು ಫ್ರೀಯಾಗಿ ಕಲಿಬೋದಾ? ಇವಾಗ ಆಲ್ರೆಡಿ ಫ್ರೀಯಾಗಿ ಕಲಿತಾ ಇದ್ದೀರಾ. ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ ನೀವು ಕನ್ನಡದಲ್ಲಿ, ಸೊ ಇದು ಆಲ್ಮೋಸ್ಟ್ ನಿಮ್ಗೆ ಎವ್ರಿ ಡೇ 7 o'clock ನಿಮ್ಗೆ ವಿಡಿಯೋ ಬರುತ್ತೆ. ದಿನ ಒಂದು ಹೊಸ ಟಾಪಿಕ್, ಹೊಸ ನಾಲೆಜ್ ಬರುತ್ತೆ. ಒಂದು ತಿಂಗಳಲ್ಲಿ ಕಂಪ್ಲೀಟ್ ಕೋರ್ಸ್ ಕವರ್ ಆಗುತ್ತೆ. ಸೊ ಆಟೋಮೆಟಿಕ್ಲಿ ನೀವು ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಈ ಕೋರ್ಸ್ಗಳು ಎಷ್ಟು ಭಾಷೆಯಲ್ಲಿದೆ? ಸೊ ನಾರ್ಮಲಿ ಏನಂತಂದರೆ ಇವಾಗ ನಾವು ಯೂಟ್ಯೂಬಲ್ಲಿ ಹಾಕ್ತಾ ಇರೋದು ಮೇನ್ಲಿ ಇಂಗ್ಲೀಷಲ್ಲಿ ಹಾಕ್ತೇವೆ, ಹಿಂದಿಯಲ್ಲಿ ಹಾಕ್ತೇವೆ ಮತ್ತು ಕನ್ನಡದಲ್ಲಿ ಹಾಕ್ತೇವೆ. ಸೊ ಇದಕ್ಕಿಂತ ಬೇಗ ನಾನು ಏನಾದರೂ ಕಲಿಬೋದಾ? 5 ದಿನದ ಕೋರ್ಸ್ಗಳು ಇದೆ, ಬಟ್ ಅದು ಲೈವ್ ಇರುತ್ತೆ, ಮಂಡೇ ಟು ಫ್ರೈಡೇ ಇರುತ್ತೆ. ಹಿಂದಿ ಒಂದು ವಾರ ಇರುತ್ತೆ, ಇಂಗ್ಲೀಷ್ ಒಂದು ವಾರ ಇರುತ್ತೆ, ಮತ್ತು ಕನ್ನಡ ಒಂದು ವಾರ ಇರುತ್ತೆ. ಸೊ ಯಾವ ವಾರದಲ್ಲಿ ನಮ್ಮ ಕನ್ನಡ ಕೋರ್ಸ್ಗಳು ಸ್ಟಾರ್ಟ್ ಆಗ್ತಿದೆ ಕೇಳಿಕೊಂಡು ನಿಮಗೆ ಅದನ್ನು ಬೇಕಂದ್ರೆ ಸೈನ್ ಅಪ್ ಆಗ್ತಿದ್ರೆ ಆಗ್ಬೋದು. ಬಟ್ ಅದರೇನೋ ಲೈವ್ ಇರೋದ್ರಿಂದ ದುಡ್ಡು ಕೊಡಬೇಕಾಗತ್ತೆ.
ಯೂಟ್ಯೂಬಲ್ಲಾದರೆ ನಿಮಗೆ ಫ್ರೀಯಾಗಿ ಕಲಿಬೋದು. ಸೊ ಟೈಮ್ಗಳು ಸ್ವಲ್ಪ ಹೆಚ್ಚಿಗೆ ತೊಗೊಳುತ್ತೆ. ಬಟ್ ಅಲ್ಲಿ ಲೈವಲ್ಲಾದರೆ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ದರೆ, ಡೌಟ್ ಇದ್ದರೆ ಇಮಿಡಿಯೇಟ್ಲಿ ಕೇಳಿಕೊಂಡು ಸಾಲ್ವ್ ಮಾಡ್ಕೊಂಡು ಮಾಡ್ಕೋಬೋದು. ಯೂಟ್ಯೂಬಲ್ಲಾದರೆ ಕಮೆಂಟ್ಗಳಿಗೆ ರಿಪ್ಲೈಗಳನ್ನ ವೇಟ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಏನಾದರೂ ಇಮೇಲ್ ಕಳಿಸೋದಾಗಲಿ ಅಥವಾ ಕಾಲ್ ಮಾಡಿ ಕೇಳೋದಾಗಲಿ ಇರ್ಬೋದು. ಬಟ್ ಯಾವುದನ್ನು ಎಷ್ಟು ಸಪೋರ್ಟ್ ಕೊಡುತ್ತೆ ಇದನ್ನು ಮಾಡ್ತೇವೆ, ನೋಡ್ಕೊಳ್ಳೋಣ. ನನ್ನ ಹತ್ರ ಆಲ್ರೆಡಿ ಬಿಸ್ನೆಸ್ ಇದೆ, ನಾನು ಇವಾಗ ಎಕ್ಸ್ಪೋರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೇನೆ, ನೀವೇನಾದರೂ ಹೆಲ್ಪ್ ಮಾಡ್ಬೋದಾ? ನಾನು ಮುಂಚೆನೇ ಹೇಳಿದೆ, ನೀವು ಬರೀ ಪ್ಯಾಕಿಂಗು ಲೇಬ್ಲಿಂಗ್ ಮಾಡಿ ರೆಡಿ ಇಡೋಷ್ಟು ಕೆಲಸ ಮಾಡಿ ಉಳಿದಿದ್ದನ್ನೆಲ್ಲ ನಾವು ಮಾಡ್ಬೋದು. ಸೊ ಏನಂತಂದರೆ, ಒಂದು ನೀವು ಕಾಲ್ ಮಾಡಿ 9538888656ಗೆ, ಇಲ್ಲ ಅಂದರೆ ಲಿಂಕ್ ನಾನೊಂದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಆ ಡಿಸ್ಕ್ರಿಪ್ಷನ್ಗೆ ಮೇಲೆ ಹೋಗಿ ನಿಮ್ಮ ಡೀಟೇಲ್ಸ್ ಏನಿದೆ ಫಿಲಪ್ ಮಾಡಿ, ನಮ್ಮ ಟೀಮ್ ನಿಮ್ಗೆ ಕಾಲ್ ಮಾಡಿ ಮಾತಾಡ್ತಾರೆ, ಅದನ್ನು ಕೂಡ ಮಾಡ್ಬೋದು. Can you build my business? ನನ್ನ ಬಿಸ್ನೆಸ್ನ ನೀವು ಬೆಳೆಸ್ಬೋದಾ? ಇವಾಗ ನೀವು ಬೇಸಿಕ್ಲಿ ನಿಮ್ಮ ಪ್ರಾಡಕ್ಟ್ನೆಲ್ಲ ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ರಿಜಿಸ್ಟ್ರೇಷನ್ಸ್ ಎಲ್ಲ ನಾವು ಹೇಳ್ತೇವೆ ಹೇಗೆ ಹೇಗೆ ಮಾಡಬೇಕಂತ, ಯಾವ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಡೀಟೇಲ್ಸ್ ನಾನು ಕವರ್ ಮಾಡ್ತೇನೆ. ಅದನ್ನು ನೋಡಿಕೊಂಡು ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಸಾಕು, ಏನು ಬೇರೆ ಅವಶ್ಯಕತೆಗಳು ಬೀಳಲ್ಲ. ಆದರೆ ಏನು, ಇವಾಗ ಪ್ರಾಡಕ್ಟ್ಗಳನ್ನು ನೀವೇ ನೋಡ್ಕೊಳ್ಳಿ, ಕ್ವಾಲಿಟಿ ನೀವೇ ನೋಡ್ಕೊಳ್ಳಿ, ಅದು ಎರಡೂ ನಾವು ನೋಡಲ್ಲ. ಪ್ರಾಡಕ್ಟ್ ಮತ್ತು ಕ್ವಾಲಿಟಿ, ಪ್ಯಾಕೇಜಿಂಗ್, ಇದು ಮೂರು ನೀವು ಮಾಡಿ, ಉಳಿದಿರೋ ಎಲ್ಲ ಕೆಲಸಗಳನ್ನು ನಾವು ಮಾಡಿಕೊಡ್ತೇವೆ. ಬಾಯರ್ ತರೋದ್ರಿಂದ ಹಿಡಿದು ಪ್ರತಿಯೊಂದು. ಸೊ ಅದರ ಫೀಸ್ ಏನಿದೆ, ಅದು ಖರ್ಚುಗಳು ಏನು ಬರುತ್ತೆ ಅದನ್ನು ಕೇಳ್ಕೊಳ್ಳಿ, ಅದನ್ನು ಅರ್ಥ ಮಾಡ್ಕೊಂಡು ನೀವು ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಬಿಸ್ನೆಸ್ಗಳನ್ನ ನಾವು ಬೆಳೆಸ್ಕೊಡ್ತೇವೆ. ಸೊ ಇವಾಗ ನೀವು ಮಾಡಬೇಕಾಗಿರೋ ಕೆಲಸ ಏನಂತಂದರೆ, ಒಂದು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕಕ್ಕಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಪ್ರತಿದಿನ ನಾವು 7 ಗಂಟೆಗೆ ಏನು ವೀಡಿಯೋ ಹಾಕ್ತೇವೆ ಅದರ ನೋಟಿಫಿಕೇಷನ್ ನಿಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎವ್ರಿ ಟೈಮ್ ನೋಟಿಫಿಕೇಷನ್ ಬಂದಾಗ ಆ ವೀಡಿಯೋಗಳನ್ನ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಏನೋ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೇವೆ. ಸೊ ಈ ಕಂಪ್ಲೀಟ್ ಕೋರ್ಸ್ ನೀವು ಕಂಪ್ಲೀಟ್ ಮಾಡಿದ ಮೇಲೆ ನಿಮ್ಗೆ ಆಲ್ಮೋಸ್ಟ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಗ್ಗೆ ನಾಲೆಜ್ ಇರುತ್ತೆ, ಮಾಡೋ ಕಾನ್ಫಿಡೆನ್ಸು ಇರುತ್ತೆ. ಅದ್ರ ಮುಂದೆ ಏನಾದರೂ ಡೌಟ್ ಇದ್ದರೆ ದಯಮಾಡಿ ನಮ್ಮ ಕನ್ಸಲ್ಟೇಷನ್, ಅದ್ರ ಮುಂದೆ ಏನಾದರೂ ಡೌಟ್ ಇದ್ದರೆ ಕನ್ಸಲ್ಟೇಷನ್ ಅವೈಲೇಬಲ್ ಇದೆ, ಕನ್ಸಲ್ಟೇಷನ್ ತೊಗೊಳ್ಬೋದು. ಅದ್ರ ಏನು ಚಾರ್ಜಸ್ ಇದೆ ಅದನ್ನೆಲ್ಲ ಮುಂಚೆ ತಿಳ್ಕೊಳ್ಳಿ. Then ನನ್ನ ಜೊತೆ ಒಂದು ಝೂಮ್ ಮೀಟಿಂಗ್ ಆಗಿರ್ಬೋದು ಅಥವಾ ಡೌಟ್ ಕ್ಲಿಯರೆನ್ಸ್ ಮೀಟಿಂಗ್ ಆಗಿರ್ಬೋದು, ಓಪನ್ ಮೀಟಿಂಗ್ಸ್ ಕೂಡ ಮಾಡ್ತೇವೆ, ಅದನ್ನು ಕೂಡ ನೀವು ಕೇಳಿಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನಾನು ಹೇಳ್ತಾ ಇರೋದು ಒಂದೇ, ಸೊ ಸ್ಟಾರ್ಟ್ ಮಾಡಿ, ಯೋಚನೆ ಮಾಡೋದ್ರಲ್ಲಿ ತುಂಬ ಟೈಮ್ ವೇಸ್ಟ್ ಮಾಡಬೇಡಿ. ಬಟ್ ಇದೆಲ್ಲ ಎಕ್ಸ್ಪೆಕ್ಟೇಷನ್ ಪ್ರಾಪರಾಗಿ ಕ್ಲಿಯರಾಗಿ ಇಟ್ಕೊಂಡು ಬನ್ನಿ. ಏನೋ ನಾಳೆನೇ ಏನೋ ಆಗಿಬಿಡುತ್ತೆ ಅನ್ನೋ ಒಂದು ಹೋಪಲ್ಲಿ ಏನಾದರೂ ಇದ್ದರೆ ದಯಮಾಡಿ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲೂ ಯಾವುದೇ ಬಿಸ್ನೆಸ್ಗಳು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದರಲ್ಲಿ ಟೈಮ್ ತೊಗೊಳುತ್ತೆ, ಎಫರ್ಟ್ ಹಾಕಬೇಕು, ಫೇಲ್ಯೂರ್ ಚಾನ್ಸಸ್ ತುಂಬ ಇರುತ್ತೆ, ಸಕ್ಸಸ್ ಗ್ಯಾರಂಟಿಡ್ ಇರಲ್ಲ, ತುಂಬ ರಿಸ್ಕ್ ಇರುತ್ತೆ. ಬಟ್ ಏನಂತಂದರೆ ಮಾಡ್ತಾ ಹೋದಂಗೆ, ಕಲಿತಾ ಹೋದಂಗೆ ಕೆಲಸಗಳಾಗ್ತಾ ಹೋಗುತ್ತೆ. ಆದರೆ ಏನು 100% ಕಾನ್ಫಿಡೆನ್ಸಲ್ಲಿ ನೀವು ಮಾಡಿ, ನಾವು ಹಿಂದೆ ಇದ್ದೇವೆ, ನಮ್ಗೆ 20 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಸೊ ಏನಿದೆ ನಾವು ಸಪೋರ್ಟ್ ಮಾಡ್ತೇವೆ, ಯಾವುದೇ ಥರದ ತೊಂದರೆಗಳು ನಿಮಗೆ ಬರಲ್ಲ. Okay, so thank you so much for watching this video. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಅದರ ಜೊತೆಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಹಾಕಿ, ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕಾನ್ ಒಂದು ಟರ್ನ್ ಆನ್ ಮಾಡ್ಕೊಳ್ಳಿ, ನಿಮಗೆ ಹೊಸ ವಿಡಿಯೋ ಅಪ್ಡೇಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಮುಂದೆ ನಿಮಗೆಲ್ಲ ಕಲ್ತ್ಕೊಂಡು ಹೋಗಿ, ಎಲ್ಲೇ ತೊಂದರೆಗಳು ಇದ್ದರೆ ನಾವಿದ್ದೇವೆ. ಓಕೆ, ಸೊ ಲಿಂಕ್ ಕೆಳಗಡೆ ಇದೆ, ಯಾವುದೇ ಲಿಂಕ್ಗಳು ಬೇಕಂದರೆ ಲೈವ್ ಕೋರ್ಸ್ಗೂ ಲಿಂಕ್ ಇರುತ್ತೆ, ನಿಮಗೆ ಫ್ರೀ ಏನೋ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಿಗೆ ಬೇಕಂದ್ರೂ ಲಿಂಕ್ ಇರುತ್ತೆ. ಬೇರೆ ಎಲ್ಲ ಲಿಂಕ್ಗಳ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಚೆಕ್ ಮಾಡ್ಕೊಳ್ಳಿ. ಏನೇ ಅವಶ್ಯಕತೆ ಇದ್ದರೂ ಕಾಲ್ ಮಾಡಿ, will help you out. Okay, so thank you so much for watching this video. Take care, bye, see you in the next video. Bye.